ನಮಸ್ಕಾರ ನಾನು ಮುಖ್ಯಮಂತ್ರಿ ಚಂದ್ರಗುಡ್ ಹೋಗ್ತೇವೆ ಎಲ್ರಿಗೂ ಗೊತ್ತೇ ಇರ್ತೀನಿ ಆದರೆ ಎಲ್ಲೋ ಒಂದು ಕಡೆ ಎಲ್ಲಿಂದ ಬಂದೆ ಹೇಗೆ ಬಂದೆ ಮತ್ತು ನಮ್ಮ ಸಮಾಜ ಯಾವುದು ನಮಗೆಲ್ಲ ಗೊತ್ತಾಗಬೇಕು ನಮ್ಮ ಸಮಾಜವರ್ಗೋಸ್ಕರ ಈ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡಿರ್ತೇನೆ ಆಗಿರ್ತದೆ ನಮಗೇನು ಇವಾಗ ನಾನು ಹೇಳ್ತೀನಿ ಆ ಮಾತುಗಳ ಹಿಂದೂ ಸಾಧನ ಸಮಾಜ ಅಂತ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ವರ್ಗಕ್ಕೆ ಅಲ್ಪಸಂಖ್ಯಾತ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರಷ್ಟು ಅಲ್ಪಸಂಖ್ಯಾತರಲ್ಲಿ ಸ್ವಲ್ಪ ಸಂಖ್ಯಾತರಲ್ಲಿ ಎಲ್ಲ ಕೃಷಿಕರು ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದವರು ಪಲ್ವಿಡಿಯವರು ಬಗ್ಗೆ ಇತಿಹಾಸ ಆದರೆ ಎಲ್ಲೋ ಒಂದು ಕಡೆ ಎಲ್ಲ ಸಮಾಧಿಗಳು ಮಾಡಿದಾಗ ಇಲ್ಲಿ ಸ್ವಲ್ಪ ಅಂತರಸ್ಥರು ಶ್ರೀಮಂತರಾಗಿರ್ತಕ್ಕಂಥವರು ಧಾರಾಳವಾಗಿ ದಾಸೋಹ ಕಾರ್ಯಕ್ಕೆ ಕರ್ಕೂಲ ಮಾಡ್ತಿರ್ತಕ್ಕಂಥ ಜನ ಏನಿದ್ದಾರೋ ಅಂಥವರು ಕೆಲವರು ಇದ್ದಿದ್ದರಿಂದ ಬೆಂಗಳೂರಿನಲ್ಲಿ ವಿಶೇಷವಾಗಿ ಸ್ವಲ್ಪ ಶ್ರೀಮಂತವರ್ಗ ವ್ಯಾಪಾರ ಮಾಡ್ತಾರೆ ನಮ್ಮವ್ರಿಗೆ ಅದರೊಳಗೂ ಮಂಡಿ ಹರಿಹಳ್ಳವರು ಅಂತ ಬಹಳ ದೊಡ್ಡ ಹೆಸರು ಅವ್ರ ಇಡೀ ಕುಟುಂಬ ಕೂಡ ಇದಕ್ಕೆ ಸಹಕಾರ ಮಾಡ್ಕೊಂಡು ಅವರ ಹೆಸರಿನಲ್ಲಿ ಒಂದು ಅಕಾಡೆಮಿ ಮಾಡಬೇಕು ಇಲ್ಲಿ ನಮ್ಮ ಸಂಘದಿಂದ ಇಲ್ಲಿ ಸಂಘ ಅಂತ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅವರೇನ್ ಮಾಡಿದ್ದಾರೆ ಮಕ್ಕಳಿಗೆ ಹಳ್ಳಿಯಲ್ಲಿ ಇರ್ತಕ್ಕಂತ ಗ್ರಾಮೀಣ ಮಕ್ಕಳಿಗೆ ಓದೋದಕ್ಕೆ ಸಿಟಿ ಒಳಗೆ ತೊಂದರೆ ಆಗುತ್ತೆ ಯಾರು ಸ್ಕೂಲ್ ಇರೋದಿಲ್ಲ ಸರಿಯಾಗಿ ಸೌಲಭ್ಯ ಇಲ್ಲ ಕಾರಣಕ್ಕೋಸ್ಕರ ನನ್ಗೆ ಅನುಕೂಲ ಇದೆ ಒಂದು ಕಟ್ಸೋಣ ಅಂತ ಆಸ್ತನ್ನ ಕಟ್ಸಿ ಪ್ರಾರಂಭ ಮಾಡಿದ್ದಾರೆ ಗಂಡು ಮಕ್ಕಳಿಗೋಸ್ಕರ ಯಾವತ್ತು ಹೆಣ್ಣು ಮಕ್ಕಳು ಯಾವ ಅದು ದಿನನಂತರ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ನಂತರ ಎಲ್ಲ ಕಡೆ ಇದಕ್ಕೂ ಸರಿಯಾದ ಕಳಪಾಯನೆ ಹಾಕ್ಬೇಕಲ್ಲ ಸ್ಥಾಪನೆ ಮಾಡ್ಬೇಕಲ್ಲ ಅಂತ ಸಾವಿರದ ಒಂಬೈನೂರ ರಿಜಿಸ್ಟರ್ ಮಾಡಿಸ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರದ ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ ಅವರ ಹಾಗೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಅದು ಇಷ್ಟು ಕೂಡ ಒಂದೇ ಆಸ್ಟ್ ಅಲ್ಲ ಬೆಂಗಳೂರಿನಲ್ಲಿ ತುಮಕೂರು ಹಾಗೆ ಸಣ್ಣ ಸಣ್ಣ ತಾಲೂಕು ಇಲ್ಲಿ ಅಲ್ಲೆಲ್ಲ ಕೂಡ ಬೇಕು ಅಲ್ಲೆಲ್ಲ ಮಾಡ್ತಾ ಸ್ವಲ್ಪ ವಿಸ್ತಾರ ಮಾಡ್ತಾ ಬರ್ತದೆ ಇದ್ರ ಮಧ್ಯೆಲ್ಲ ಅವ್ರ ಮೊಮ್ಮಗನೇ ಒಂದ್ಸಾರಿ ಅವ್ರಿಗೆ ಒಂದು ಕಾರಣಕ್ಕೆ ಅಧ್ಯಕ್ಷರಾಗಬೇಕಾಗ್ಬಂತು ಕ್ಯಾಪ್ಟನ್ ಹರೀಶ್ ಅಂತ ಬಹಳ ಧಾರಾಳವಾದ ವ್ಯಕ್ತಿ ಸಜ್ಜನ ಸೌಜನ್ಯ ಅದಲ್ಲಕ್ಕಂತೆ ಹೆಚ್ಚು ನಮ್ಮ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗ್ಬೇಕು ಪುಷ್ಟಿ ಇಟ್ಕೊಂಡು ನಮ್ಮ ತಾತನ ಹೆಸರಿನಲ್ಲಿ ಸ್ವಲ್ಪ ಖರ್ಚು ಮಾಡಿ ನಾವು ಈ ಹಾಸ್ಟ್ಲ್ ಜೊತೆಯಲ್ಲಿ ಆ ಹೆಣ್ಮಕ್ಳ ಹಾಸ್ಟಲ್ ಆಮೇಲೆ ಪ್ರಾರಂಭ ಮಾಡುದು ಅದ್ರ ಕೂಡ ಹೆಣ್ಣು ಹೆಣ್ಮಕ್ ಗಂಡು ನಮ್ಮವ್ರಿಗೆಲ್ಲ ಬೇರೆ ಬೇರೆ ಕಾಲದಲ್ಲಿ ಹೋಗಿ ಓದೋದಕ್ಕಷ್ಟೇ ಅಂತೆ ಓದಿದ್ದಕ್ಕೆ ಏನಾದರೂ ಆಗ್ಬೇಕಲ್ಲ ಕೆಲಸ ಕೆಲಸ ಸುಮ್ಮನೆ ಓದ್ಬಿಟ್ಟು ಡಿಗ್ರಿ ತಗೊಳ್ಳೋದು ಪಿ ಎಚ್ ಡಿ ಮಾಡೋದು ಮಾಡಿದ್ರೆ ಕೆಲಸ ಗ್ಯಾರಂಟಿ ಇಲ್ಲಿ ಈ ದೇಶದಲ್ಲಿ ಯಾಕಂದ್ರೆ ಮಾಡಿದ್ದಕ್ಕೆಲ್ಲ ಕೆಲಸ ಸಿಗ್ತ ಕೇಳದೆ ಕೆಲಸ ಸಿಕ್ಕುವಂತ ಕೋರ್ಸ್ಗಳನ್ನ ಎಸ್ ಎಸ್ ಎಲ್ ಸಿ ಆದ್ಮೇಲೆ ಪಿ ಯು ಸಿ ಆದ್ಮೇಲೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಕ್ ಆಗ್ತಿರೋರಿಗೆ ಒಂದು ಯೋಜನೆ ಮಾಡಿ ಒಂದು ಅಕಾಡೆಮಿ ಅಕಾಡೆಮಿ ಏನಪ್ಪ ಉದ್ದೇಶ ಅಂತಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ದುಡ್ಡು ತಗೊಂಡು ಇದನ್ನ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ಗಳು ಜಾಸ್ತಿ ಇತ್ತು ಅಲ್ಲಿ ಕೂಡ ಹೋಗಕ್ಕೆ ಆಗ್ತಿರೋದ್ರಿಂದ ನಮ್ಮಲ್ಲೇ ಹಾಸ್ಟೆಲ್ ನಲ್ಲಿ ಕಡಿಮೆ ಕಡೆಕಟ್ಟಲ್ಲಿ ಇದ್ಕೊಂಡು ಕಡಿಮೆ ಕಣದಲ್ಲಿ ಕೂಡ ಈ ಕೋರ್ಸ್ ಗಳನ್ನು ಮಾಡಿಕೊಂಡು ಭವಿಷ್ಯವನ್ನು ರೂಪಿಸ್ಕೋಬಹುದಲ್ಲ ತುಂಬಾ ಆಸಕ್ತಿಯಿಂದ ನಾವೆಲ್ಲರೂ ಒಪ್ಪಿ ಅವರಿಗೆ ಅದನ್ನು ಕೊಟ್ಟು ಅದನ್ನು ನಮ್ಮ ನಾಯಕತ್ವ ಕಂಡತ್ವವನ್ನು ರೂಪಿಸಿಕೊಂಡು ಮಾಡ್ತಾ ಇದ್ದಾರೆ ಈಗಾಗಲೇ ಬೆಂಗಳೂರಿನ ರಾಜಾಜಿನಗರ ಜಾಗದಲ್ಲಿ ನಮ್ದು ಏನೊಂದು ಕಲ್ಯಾಣ ಮಂಟಪ ಸಭಾಭವನ ಎಲ್ಲ ಇದ್ದಾವೆ ಆ ಜಾಗದಲ್ಲಿ ಬಿಲ್ಡಿಂಗು ಕಟ್ಟಿಸಿ ಈಗಾಗಲೇ ಸುಮಾರು ನಲವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತೆ ಅದೊಂದೇ ಅಲ್ಲ ವಿದ್ಯಾಭ್ಯಾಸದಲ್ಲಿ ಗೊತ್ತಾಗ್ತಾರೆ ಐಟಿ ಸೆಕ್ಟರ್ ಇರ್ಬೋದು ಫೈನಾನ್ಸಿಯಲ್ ಸೆಕ್ಟರ್ ಇರ್ಬೋದು ಕೆಲಸಗಳು ಇರ್ಬೋದು ಇವೆಲ್ಲವನ್ನು ಮಾಡಬೇಕು ಅದ್ರ ಜೊತೆಯಲ್ಲಿ ಅಷ್ಟೇ ಮಾಡಿದ್ರೆ ಸಾರು ಇದು ಸಿಗುತ್ತೆ ಕೆಲಸಗಳು ಕತ್ಕೊಂಡ್ ಸಿಗೋ ರೀತಿ ಕೆಲಸ ಸಿಗೋ ರೀತಿಯಲ್ಲೂ ಏನಾದ್ರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಅದಕ್ಕೂ ಒಂದು ಡಿಪಾರ್ಟ್ಮೆಂಟ್ ಮಾಡ್ಕೊಂಡು ಮಾಡಿದ್ದಾರೆ ಅವ್ರಿಗೆ ಫೈನಾನ್ಸಿಂಗ್ ಹೆಲ್ಪ್ ಸೆಕ್ಟ್ ಅದಕ್ಕೂ ಒಂದು ಮುಂದೆ ಅನ್ನೋ ದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದಾರೆ ಈ ದೃಷ್ಟಿಯಿಂದ ನಾನು ಬೇಡ್ಕೊಡೋದು ನಮ್ಮವರೆಲ್ಲರಿಗೂ ಕೂಡ ಇರುವ ಕಡಿಮೆ ಜನ ಆದರೂ ಅಷ್ಟು ಜನ ಸಮರ್ಪಕವಾಗಿ ಬದುಕ್ತಾ ಇದ್ದೀವಿ ಸೌಲಭ್ಯ ಇಟ್ಕೊಂಡು ಬದುಕ್ತಾ ಇದ್ದೀವಿ ಯಾರಿಗೂ ಕೈ ಚಾಚ ಬೇಕಿಲ್ಲ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡ್ತಾ ಇದ್ದಾರೆ ಭಾಳ ಒಳ್ಳೆಯ ಕೆಲಸ ಮಾಡಿದ್ರೆ ನಾವೆಲ್ಲ ಬೆಂಬಲಿಸಬೇಕಲ್ಲ ಹಾಗಾಗಿ ಈ ಕೋರ್ಸ್ಗಳ ಡೀಟೇಲ್ಸ್ ವಿಚಾರನ ಅವರು ಮತ್ತು ಅವರ ತಂಡದವರು ತಾಂತ್ರಿಕವಾಗಿ ಏನೇನಿದೆ ಮತ್ತು ಏನೇನು ಅನುಕೂಲಗಳಿದ್ದಾವೆ ಯಾವ ರೀತಿ ಸೇರ್ಕೋಬೇಕು ಯಾಕೆ ಸೇರ್ಕೋಬೇಕು ಅನ್ನೋದೆಲ್ಲ ಅವರು ವಿವರಣೆ ಕೊಡ್ತಾರೆ ಯಾವ್ಯಾವ್ದಿದೆ ಎಷ್ಟು ತಿಂಗಳ ಕೋರ್ಸು ಎಷ್ಟು ದಿವಸದ ಕೋರ್ಸು ಅಲ್ಲಿ ಅಲ್ಲೇ ಆಕ್ ಕೂಡ ಇರೋದ್ರಿಂದ ಆಟ ಕೂಡ ಬಹುತೇಕ ಬಹುತೇಕ ಉಚಿತ ಆಗೋದಕ್ಕಿಂತ ಸ್ವಲ್ಪ ಹಣ ಖರ್ಚು ಮಾಡ್ಕೊಂಡ್ರೆ ಹಾಕಲು ಓದ್ಕೊಳ್ಬಹುದು ಇದಕ್ಕೆ ಮಾರ್ಕೆಟಿಂಗ್ ನಲ್ಲಿ ನಿಜ ಆಫೀಸ್ ತುಂಬಾ ಕಡಿಮೆ ಓದ್ತಾ ಇದಕ್ಕೆಲ್ಲ ಸಹಕಾರ ಕೊಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ವ್ಯಾಪಾರ ಮಾಡ್ಕೊಂಡು ದೊಡ್ಡ ಹೆಸರು ಮಾಡ್ಕೊಂಡಂತ ನಮ್ಮ ದೊಡ್ಡ ವ್ಯಕ್ತಿಗಳಾದಂತಹ ಮಂಡಿ ಹರಿಹಣ್ಣವರು ತಲೆ ಹೆಸರು ಆ ಮಂಡಿ ಹರಿಯಣ್ಣವರು ಆ ಕಾಲದಲ್ಲಿ ಸಾಲ ಸಹಕಾರ ಅಂತ ಪ್ರಾರಂಭ ಮಾಡಿದ್ರು ಈಗ ಅವ್ರ ಮೊಮ್ಮಗ ಆ ಹೆಸರಿನಲ್ಲಿ ಬಂಡಿ ಗರಣ್ಯನವರ ಅಕಾಡೆಮಿ ಆ ಹೆಸರಿನಲ್ಲಿ ಇವೆಲ್ಲವೂ ಬರ್ತದೆ ನಾನು ಈಗಾಗಲೇ ಏನೇನು ಹೇಳಿದೆ ಅಂತ ಇದು ನಮ್ಮವರಿಗೆ ಅನುಕೂಲ ಆಗ್ಲಿ ಅಂತ ನಾವು ಯೋಚನೆ ಮಾಡಿದ್ರು ಕೂಡ ತದನಂತರ ಏನ್ ಯೋಚನೆ ಮಾಡುದು ಅಂದರೆ ಯಾರ್ ಬೇಕಾದ್ರೂ ಬಂದು ಹೊತ್ತು ಭವಿಷ್ಯ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಈ ಅಕಾಡೆಮಿಗೆ ಯಾರ್ ಬೇಕಾದ್ರೂ ಬಂದು ಇದನ್ನ ತಿಳ್ಕೊಂಡು ಓದೋದಕ್ಕೆ ಅವಕಾಶ ಇದೆ ಅನ್ನೋ ಮಾತನ್ನು ಕೂಡ ಬಹಳ ಒತ್ತಿ ಹೊತ್ತಿ ನಾನು ಹೇಳ್ತೀನಿ ಇದನ್ನ ದಯಮಾಡಿ ಅಲ್ಲ ಅಲ್ಲೂ ತಿಳಿಸಿ ನಿಮ್ಮ ಊರಿನಲ್ಲಿ ನಿಮ್ಮ ಹಳ್ಳದಲ್ಲಿ ಎಲ್ಲೆಲ್ಲಿ ಓದ್ತಿದ್ದಾರೆ ಯಾರು ಎಸ್ ಎಸ್ ಎಲ್ ಸಿ ಆರ್ನಲ್ಲಿ ಹೆಚ್ಚು ಓದೋಕ್ಕಾಗಲ್ಲ ಯಾರು ಪಿ ಯು ಸಿ ಆರ್ನಲ್ಲಿ ಹೆಚ್ಚು ಓದಕ್ಕಾಗಲ್ಲ ಅವರೆಲ್ಲರಿಗೂ ತಿಳಿಸಿದ್ರೆ ಅನುಕೂಲ ಆಗುತ್ತೆ ಅವ್ರು ಬಾಳು ಬೆಳಗುತ್ತೆ ದೃಷ್ಟಿಯಿಂದ ಮಾಡಿದ್ದು ಇದನ್ನು ಉಪಯೋಗಿಸ್ಕೊಳ್ಳಿ ಮತ್ತು ಮತ್ತೆ ಸಂಸ್ಥೆಗಳೂ ಕೂಡ ಅದೇ ಥರದಲ್ಲಿ ನೀವು ಹಿನ್ನೆಲೆಯಾಗಿ ನಿಂತ್ಕೊಳ್ಳಿ ದೊಡ್ಡ ದೊಡ್ಡ ಜಾಗಕ್ಕೆ ಮೇಲೆ ಇದನ್ನು ಮರಿಬೇಕಿಂತ ನಿಮಗೆ ಕಳಿಸ್ಕೊಂಡ್ರೆ ಎಲ್ಲ ಒಳ್ಳೆಯದಾಗ್ತದೆ